ಬಾಬ್ರಿ ಮಸೀದಿ ದುರಂತದಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ರು ಗೊತ್ತಾ ನಿಮ್ಗೆ?
ಗೊತ್ತಿದೆ, 3.5 ಲಕ್ಷ ಜನ ಸತ್ತಿದ್ದಾರೆ.
ಮನುಷ್ಯನಿಗೆ ಬೆಲೆ ಇಲ್ವಾ?
ಘಟನೆ ಅಲ್ಲ ಅದು.
ಬಾಬರಿ ಮಸೀದಿ ಪ್ರಾಣಗಳು ಹೋಗಿದ್ದು ಸರ್.
ಏನ್ ಮಾಡಕ್ಕಾಗತ್ತೆ? ಏನ್ ಮಾಡಕ್ಕಾಗತ್ತೆ?
Oh my God, this is the mind set.
ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿದಾಗ ಅನೇಕ ಜನ ಸತ್ತಿದ್ದಾರೆ, ಸತ್ತಿದ್ದಾರೆ,
ಇದೇ ಮೈಂಡ್ ಸೆಟ್ ಸರ್, ಇದೇ ಮೈಂಡ್ ಸೆಟ್, ಇದೇ mind set. This is the mind set. ತಡ್ರಿ ಸರ್ ಒಂದ್ ನಿಮಿಷ.
ಸತ್ತಿದ್ದಾರೆ.
ಇದೇ ಮೈಂಡ್ ಸೆಟ್ ಸರ್, ಇದೇ ಮೈಂಡ್ ಸೆಟ್ ಅಲ್ಲಿ ಕರಾವಳಿ.
ತಪ್ಪೇನಿಲ್ಲ, ನಾವು ಅದನ್ನೇ ಪ್ರತಿಪಾದಿಸ್ತೀವಿ, ತಪ್ಪೇನೂ ಇಲ್ಲ.
ಹೌದು ಸರ್, ಯಾಕಂದ್ರೆ ಹೌದು ಸರ್, ನಿಮ್ಮನೆ ಮಕ್ಕಳು ಯಾರು ಸತ್ತಿಲ್ಲ sir, ನಮ್ಮನೆ ಮಕ್ಕಳು ಯಾರು ಸತ್ತಿಲ್ಲ ಭಾಸ್ಕರನ್ ಅವರೇ.
We stand by my statement, I stand by my statement.
No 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 no, ನಿಮ್ಮನೆ ಮಕ್ಕಳು ನಮ್ಮನೆ ಮಕ್ಕಳು ಸತ್ತಿಲ್ಲ.
ಆಯ್ತಲ್ಲ?
ಸತ್ತಿರೋರು ಬೇರೆಯವ್ರ ಮನೆ ಮಕ್ಕಳು, ಬೇರೆಯವ್ರ ಮನೆ ಮಕ್ಕಳ ಗೋರಿ ಮೇಲೆ ಹಿಂದೂ ಧರ್ಮ ಅಂತ ಭಾಷಣ ಹೊಡೆಯಕ್ ಬಹಳ ಜನ ಸಿಗ್ತಾರೆ.
ನಮ್ಮನೆ ಮಕ್ಕಳು ಸತ್ತಿದ್ದಾರೆ, ನಮ್ಮನೆ ಮಕ್ಕಳು ಸತ್ತಿದ್ದಾರೆ, ನಮ್ಮ ಮನೆ ಮಕ್ಕಳು ಸತ್ತಿದ್ದಾರೆ, ನಮ್ಮ ಮನೆ ಮಕ್ಕಳು ಸತ್ತಿದ್ದಾರೆ.
ಸತ್ತ ಮೇಲೆ ಗೊತ್ತಾಗುತ್ತೆ ಅದ್ರ ಬೆಲೆ ಏನು ಅಂತ.
ನಾವೇನು ಪಾಕಿಸ್ತಾನದ ಮಕ್ಕಳನ್ನ ಕರ್ಕೊಂಡ್ಬಂದಿಲ್ಲ ರಾಮ ಜನ್ಮಭೂಮಿ ಹೋರಾಟಕ್ಕೆ.
ಆಲ್ ರೈಟ್, ಓಕೆ. ನಮ್ಮ ಮಕ್ಕಳಿಗೂ ಬೇರೆಯವ್ರ ಮಕ್ಕಳಿಗೂ ವ್ಯತ್ಯಾಸ ಇದೆ, ನಮ್ಮನೆ ಮಕ್ಕಳಿಗೂ ಬೇರೆಯವ್ರ ಮನೆ ಮಕ್ಕಳಿಗೂ ವ್ಯತ್ಯಾಸ ಇದೆ.
ಏನ್ ವ್ಯತ್ಯಾಸ ಇದೆ? ಮೊನ್ನೆ ಅಶೋಕ್ ಅವರು, CT Ravi ಅವರು ತೋರಿಸಿದ್ರಲ್ಲ, ಅವ್ರ ಮಕ್ಕಳು ಶಾಖೆಯಲ್ಲಿರೋದು, ಹೋರಾಟ ಮಾಡೋದು, ಅದು ನೀವು ನೋಡಿಲ್ವಾ?
ಏನ್ ತೋರಿಸಿದ್ರು ಸರ್? ಎಷ್ಟ್ ಜನ ನನ್ಗೆ ಹೇಳಿ ಸರ್, ಸಂಘ ಪರಿವಾರ ಸರ್, ಸಂಘ ಪರಿವಾರದ ಪ್ರಮುಖರ ಮಕ್ಕಳು ಎಷ್ಟು ಜನ ಸತ್ತಿದ್ದಾರೆ ನನ್ಗೆ ಹೇಳಿ.
ನೋಡಿದ್ರ ಇಲ್ವಾ? ಎಲ್ಲರೂ ಇದ್ದಾರೆ. ಅದು ನಿಮಗೆ ಮಾಹಿತಿ ಇಲ್ಲ ಅಷ್ಟೇ.
ಸತ್ತಿರೋರ್ ಹೆಸರೇ ಹೇಳ್ರಿ, ಸತ್ತಿರೋರ್ ಹೆಸರು ಹೇಳಿ, ನಿಮ್ ಮಾಹಿತಿ ಇದ್ರೆ ಕೊಡಿ.
ಯಾವುದು ಏರೇ
ಬಿಜೆಪಿಯ ತಡ್ರಿ ಸರ್, ಬಿಜೆಪಿಯ ಪ್ರಮುಖ ಲೀಡರ್ಸ್ ಅವರ ಮಕ್ಕಳು ಹಿಂದೂ ಧರ್ಮಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದವ್ರ ಲಿಸ್ಟ್ ಕೊಡಿ ನನಗೆ. I want to know. ಒಂದು ಧರ್ಮ ಒಬ್ಬ ಮನುಷ್ಯನನ್ನ ಪ್ರಾಣವನ್ನ ತೆಗೀತಾ ಇದೆ, ಒಬ್ಬ ಮನುಷ್ಯನನ್ನ ಶೋಷಣೆಗೆ ಒಳಪಡಿಸ್ತಾ ಇದೆ ಅಂದ್ರೆ ಅಂತ ಧರ್ಮಕ್ಕೆ ಧಿಕ್ಕಾರ.
ಕೀಟ್ಲೆ ಯಾಕೆ ಮಾಡ್ತೀರಿ?
ಮನುಷ್ಯನನ್ನ ಮನುಷ್ಯನಾಗಿ ನೋಡುವ ಧರ್ಮವೇ ಪರಮ ಧರ್ಮ.
ಪ್ರಾಣ ತೆಗೆಸ್ಕೊಳ್ಳೋದಕ್ಕೆ ಕೀಟ್ಲೆ ಯಾಕೆ ಮಾಡ್ತೀರಿ ನೀವು? ಕೀಟ್ಲೆ ಯಾಕೆ ಮಾಡ್ತೀರಿ ನೀವು?
ಮೌಲ್ಯಗಳನ್ನ ಕಳ್ಕೊಳ್ತಾ ಇರುವಂತಹ ಪತ್ರಿಕೋದ್ಯಮದಲ್ಲಿ ನಂಬಿಕೆ ಮತ್ತು ಭರವಸೆಯನ್ನ ಮೂಡಿಸ್ತಾ ಇರುವಂತಹ ಗ್ಯಾರಂಟಿ ನ್ಯೂಸ್ ನ ರಾಧಾ ಹಿರೇಗೌಡರು ಮತ್ತು ವಿದ್ಯಾ ಮಲ್ನಾಡ್ ಅವರ ಚರ್ಚಾ ವಿಚಾರಗಳನ್ನ ನೋಡಿ, ಅವರ ನಿರೂಪಣೆಯನ್ನ ನೋಡಿ, ಅವರ ಪ್ರಶ್ನೆಗಳನ್ನ ಗಮನಿಸಿ ನೋಡಿ. RSS ನ ಬಗ್ಗೆ ಒಂದು ವಿಚಾರ ಚರ್ಚಾ ವಿಚಾರವಾಗಿ ಬರುತ್ತೆ. RSS ನ ಪ್ರಮುಖರು ಹೇಳ್ತಾರೆ, ಬಾಬರಿ ಮಸೀದಿ ಗಲಾಟೆನಲ್ಲಿ ಸಾವಿರಾರು ಜನ ಯುವಕರು ಸತ್ತರಲ್ಲ ಅಂತಂದಾಗ ಧರ್ಮಕ್ಕೋಸ್ಕರವಾಗಿ ಸಾಯ್ಲಿ ಬಿಡಿ ಅಂತ ಹೇಳ್ತಾರೆ. ರಾಧಾ ಹಿರೇಗೌಡರು ಹೇಳ್ತಾರೆ, ಬಡವರ ಮಕ್ಕಳನ್ನ ಸಾಯ್ಲಿ ಬಿಡಿ ಅಂತ ಹೇಳ್ತಿರಲ್ಲ, ಯಾರಾದ್ರೂ ಏನು ಮುಖಂಡರ ಮಕ್ಕಳು ಸತ್ತಿದಾರಾ, ರಾಜಕಾರಣಿಗಳ ಮಕ್ಕಳು ಸತ್ತಿದಾರಾ ಅಂತಂದ್ರೆ ಅದಕ್ಕೆ ಉತ್ತರವಿಲ್ಲ. ಅಂದ್ರೆ ಅಮಾಯಕರನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ಚರ್ಚಾ ವಿಚಾರದಲ್ಲಿ ರಾಧಾ ಹಿರೇಗೌಡರು ಎಷ್ಟು ಸರಳವಾಗಿ, ಎಷ್ಟು ಅರ್ಥಗರ್ಭಿತವಾಗಿ ಜನರಿಗೆ ತಿಳಿಸುವಂತಹ ಪ್ರಯತ್ನ ಮಾಡಿದ್ದಾರೆ. ನಿಜಕ್ಕೂ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳೋಣ, ಧನ್ಯವಾದಗಳನ್ನ ಹೇಳೋಣ. ಇಂತಹ ಗಟ್ಟಿತನ ಬರಬೇಕು ಪತ್ರಿಕೋದ್ಯಮದಲ್ಲಿ. ಇಂತಹ ಗಟ್ಟಿತನ ಬಂದಾಗ ಮಾತ್ರ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಜನರಿಗೆ ಸತ್ಯ ಗೊತ್ತಾಗುವಂಥದ್ದು. ನಾವು ಬಹಳಷ್ಟು ಚಾನೆಲ್ಗಳಲ್ಲಿ ನೋಡ್ತಾ ಇದ್ದೇವೆ, ಒಂದು ತಪ್ಪುಗಳನ್ನ ಹೊರಗಡೆ ತರಕ್ಕೆ ಆಗದೆ ಅವರನ್ನ ಓಲೈಸ್ಕೊಂಡು ಅವರಿಗೆ ಕಮರ್ಷಿಯಲ್ ಬೇಕು, TRP ಬೇಕು ಅಂತ ಹೇಳ್ಕೊಂಡು ಏನೆಲ್ಲ ಮಾಡ್ತಾ ಇದ್ದಾರೆ ಇವರು. ನಾವು ಈ ವಿಚಾರಗಳನ್ನ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದೀವಿ ಹೊರತು ಇಲ್ಲಿ ಸಾವಿರಾರು ಜನ ಅಮಾಯಕ ಯುವಕರು ಸತ್ತಿದ್ದಾರೆ ಅಂದ್ರೆ ಸಾಯ್ಲಿ ಬಿಡಿ ಅಂತ ಹೇಳ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ?
ಇದನ್ನ ಪ್ರಶ್ನೆ ಮಾಡ್ಬೇಕಾಗಿರೋದು ಸಾಮಾನ್ಯ ಜನ. ಅವರು ಪ್ರಶ್ನೆ ಮಾಡಿದ್ರೆ ಆ ಸೀಮಿತ ಆಗುತ್ತೆ. ಆದ್ರೆ ಸ್ಯಾಟಲೈಟ್ ಚಾನೆಲ್ಗಳು ಪ್ರಶ್ನೆ ಮಾಡಿದ್ರೆ ಜನರಿಗೆ ತಲುಪುತ್ತೆ, ಸತ್ಯ ಗೊತ್ತಾಗುತ್ತೆ. ಇಲ್ಲಿ ತಪ್ಪುಗಳು ಆಗಿದಾವೆ, ಆ ತಪ್ಪುಗಳನ್ನ ಸರಿಪಡಿಸಬೇಕು. ಆ ಸರಿಪಡಿಸುವಂತಹ ಕೆಲಸ ಪತ್ರಕರ್ತರು ಮಾಡಬೇಕು. ಕಳ್ಕೊಂಡಿದ್ದಾರೆ ಬಹುತೇಕ ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳು ಸಹ ಬಹುತೇಕ ಮೌಲ್ಯಗಳನ್ನ ಕಳ್ಕೊಂಡಿದ್ದಾರೆ. ನೈತಿಕತೆ ಅನ್ನೋದೇ ಇಲ್ದಂಗ ಆಗೋಗಿದೆ. ಇದರ ಮಧ್ಯೆ ಈ ಚರ್ಚಾ ವಿಚಾರವನ್ನ ನೋಡಿದಾಗ ನಿಜಕ್ಕೂ ಬಹಳ ಖುಷಿ ಆಗಿದ್ದು, ನಾವು ಮತ್ತೊಮ್ಮೆ ಆ ಇಬ್ಬರು ಹೆಣ್ಣು ಮಕ್ಕಳಿಗೆ, ವಿದ್ಯಾ ಮಲ್ನಾಡವರು ಅಷ್ಟೇ, ಅವರ ವಿಚಾರಗಳನ್ನ ನೀವು ಗಮನಿಸಿ ನೋಡಿ, ಸತ್ಯವನ್ನ ಸತ್ಯ ಅಂತ ಹೇಳ್ತಾರೆ. ಅವರ ಏನು ವೈಯಕ್ತಿಕವಾದಂತ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ, ಅವರ ಏನು ಗ್ಯಾರಂಟಿ ನ್ಯೂಸ್ ನಲ್ಲಿ ಏನು ಚರ್ಚಾ ವಿಚಾರಗಳನ್ನ ತೆಗೆದುಕೊಂಡಂತ ವಿಚಾರಗಳು ನೋಡಿ, ನೀವು ಪ್ರತಿಯೊಂದು ವಿಚಾರಗಳನ್ನ ನೋಡಿ ಸತ್ಯ ಹೇಳ್ತಾರೆ. ಅದ್ಯಾರೋ ಹೆಣ್ಣು ಮಕ್ಕಳ ಗಲಾಟೆ ಆಯ್ತಲ್ಲ, ಕುಟುಂಬದ ಗಲಾಟೆ ಆದಾಗ್ಲೂ ಸಹ ಆ ವಿಚಾರಗಳಿಂದ ಹಿಡ್ಕೊಂಡು ಪ್ರತಿಯೊಂದು ವಿಚಾರಗಳನ್ನ ಅರ್ಥಪೂರ್ಣವಾಗಿ ಮಾಡ್ತಾರೆ. ಇದನ್ನ ಹೀಗೆ ಮುಂದುವರಿಸ್ಬೇಕು ಅವರು. ಮತ್ಯಾರದ್ದೋ ಒತ್ತಡಕ್ಕೆ ಮಣಿದು ಮತ್ತೇನೋ ಮಾಡ್ಕೊಂಡು ಗ್ಯಾರಂಟಿ ನ್ಯೂಸ್ ಮತ್ತೊಮ್ಮೆ ಬದಲಾವಣೆ ಆಗೋದು ಬೇಡ. ಗ್ಯಾರಂಟಿ ನ್ಯೂಸ್ನ ಈ ಇಬ್ಬರು ಭರವಸೆಯ ಪತ್ರಕರ್ತರಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ದಯಮಾಡಿ ಈಗೇನ್ ಹೋಗ್ತಾ ಇದ್ದೀರಿ, ಮೌಲ್ಯಾಧಾರಿತವಾಗಿ ಮೌಲ್ಯಗಳನ್ನ ಇಟ್ಟುಕೊಂಡು ಮೌಲ್ಯಗಳನ್ನ ಉಳಿಸೋದಕ್ಕೆ ಹೋಗ್ತಾ ಇದ್ದೀರಿ. ಈ ಪತ್ರಿಕೋದ್ಯಮ ಖಂಡಿತವಾಗಲು ಮುಂದೊಂದು ದಿವಸ ಸತ್ಯದ ಅನಾವರಣ ಆಗಬೇಕು. ಪತ್ರಿಕೋದ್ಯಮದಲ್ಲಿ ಸತ್ಯದ ಅನಾವರಣ ಆಗಬೇಕು. ಅದು ನಿಮ್ಮಗಳಿಂದ ಸಾಧ್ಯ. ನಾವು ನಂಬಿಕೆಯನ್ನ ಕಳ್ಕೊಳ್ತಾ ಇದ್ದೀವಿ, ಸ್ಯಾಟಲೈಟ್ ಚಾನೆಲ್ ಮೇಲೆ ನಂಬಿಕೆಯನ್ನ ಕಳ್ಕೊಳ್ತಾ ಇರುವಂತಹ ಸಮಯದಲ್ಲಿ ನೀವುಗಳು ಮಾಡ್ತಾ ಇರುವಂತಹ ವಿಚಾರ ಇದೆಯಲ್ಲ, ಈ ಪತ್ರಿಕೋದ್ಯಮವನ್ನ ಉಳಿಸುವಂತಹ ಕೆಲಸ ನೀವು ಸ್ಯಾಟಲೈಟ್ ಚಾನೆಲ್ ಮೂಲಕ ಮಾಡ್ತಾ ಇದ್ದೀರಿ. ನಿಮಗೆ ಮತ್ತೊಮ್ಮೆ ಈ ದೇಶದ ಪ್ರಜೆಯಾಗಿ, ಒಬ್ಬ ಪತ್ರಕರ್ತನಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಖಂಡಿತವಾಗಲೂ ನಿಮ್ಮ ಈ ಹೋರಾಟ, ಈ ದೇಶವನ್ನ ಉಳಿಸುವಂತಹ ಹೋರಾಟ, ಈ ದೇಶವನ್ನ ರಕ್ಷಿಸುವಂತಹ ಹೋರಾಟ, ಈ ಅವ್ಯವಸ್ಥೆಯನ್ನ ಸರಿ ಮಾಡುವಂತಹ ನಿಮ್ಮ ಈ ಪ್ರಯತ್ನ ನಿರಂತರವಾಗಿರ್ಲಿ. ನಿಮ್ಮ ಜೊತೆ ಸತ್ಯಕ್ಕೆ ಯಾವತ್ತಿಗೂ ಸಹ ಜಯ ಇರುತ್ತೆ. ನಿಮ್ಮ ಜೊತೆ ಜನ ಖಂಡಿತವಾಗಲೂ ನಿಲ್ತಾರೆ. ಸತ್ಯ ಹೊರಗಡೆ ಬರಬೇಕು. ಬರೀ ಸುಳ್ಳುಗಳನ್ನೇ ಬಿತ್ತರಿಸಿ ಬಿತ್ತರಿಸಿ ಸುಳ್ಳಿನ ಜಗತ್ತು ಸೃಷ್ಟಿ ಮಾಡ್ತಾ ಇರುವಂತಹ ಇವತ್ತಿನ ಕಾಲದಲ್ಲಿ ಸತ್ಯವನ್ನ ಹೇಳೋದಕ್ಕೆ ನೀವು ಮುಂದೆ ಬಂದ್ರೆ ಸತ್ಯವನ್ನ ನಮ್ ಜನ ಸತ್ಯವನ್ನ ತಿಳ್ಕೊಂಡು ನಿಮಗೆ ಬೆಂಬಲ ಕೊಡ್ತಾರೆ. ಖಂಡಿತವಾಗ್ಲೂ ಆ ಚರ್ಚಾ ವಿಚಾರದಲ್ಲಿ ನಡೆದಂತಹ ರಾಧಾ ಹಿರೇಗೌಡರ ಆ ಏನು ಖಡಕ್ಕು ಮಾತುಗಳಿತ್ತಲ್ಲ, ಆ ನಿಜವಾದಂತಹ ಏನು ನೋವುಂಡವರ ಮಾತುಗಳಿತ್ತಲ್ಲ, ಆ ನೋವುಂಡರ ಮಾತುಗಳು, ಆ ಮಕ್ಕಳನ್ನ ಕಳ್ಕೊಂಡಿರುವಂತಹ ಆ ಕುಟುಂಬದವರ ಮಾತುಗಳು ರಾಧಾ ಹಿರೇಗೌಡರ ಬಾಯಿನಲ್ಲಿ ಬಂತಲ್ಲ, ನಿಜಕ್ಕೂ ಬಹಳ ಸಂತೋಷ ಆಯ್ತು, ಬಹಳ ಖುಷಿ ಆಯ್ತು. ನಾನು ನೋಡಿದಂತಹ ಬಹಳಷ್ಟು ಎಪಿಸೋಡ್ಗಳಲ್ಲಿ the best episode ಇದಾಗಿದೆ. ರಾಧಾ ಹಿರೇಗೌಡರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀವಿ. ನಿಮ್ಮ ಈ ಏನ್ ಈ ಹೋರಾಟ ಇದೆಯಲ್ಲ, ಇದು ಸ್ಯಾಟಲೈಟ್ ಚಾನೆಲ್ಗಳ ಮೂಲಕ ಇದೊಂದೇ ವಿಚಾರ ಅಲ್ಲ. ಇದೇ ರೀತಿಯಾಗಿ ಖಡಕ್ಕಾಗಿ ಸತ್ಯವನ್ನ ಪ್ರಾಮಾಣಿಕವಾಗಿ ಅವರನ್ನ ಪ್ರಶ್ನಿಸುವಂತಹ ಕೆಲಸ ನಿಮ್ಮಿಂದ ಆಗಲಿ. ನಿಮ್ಮ AKSHARA MEDIA ಯಾವತ್ತಿಗೂ ಇದನ್ನೇ ಬಯಸ್ತಾ ಇದೆ. ಪತ್ರಕರ್ತರು ಯಾವತ್ತು ಮಾರಾಟ ಆಗಬಾರದು, ಸ್ಯಾಟಲೈಟ್ ಚಾನೆಲ್ಗಳು ಮಾರಾಟ ಆಗಬಾರದು, ಪಾರ್ಟಿ ಆಫೀಸ್ಗಳಾಗಬಾರದು, ಎಕ್ಸಿಕ್ಯೂಟಿವ್ ಆಫೀಸರ್ಗಳಾಗಬಾರದು, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಬಾರದು. ಪತ್ರಕರ್ತರು ಅಂತಂದ್ರೆ ಜನರ ಧ್ವನಿ ಆಗಿರ್ಬೇಕು, ಸಮಸ್ಯೆಗಳನ್ನ ಜನರಿಗೆ ತಿಳಿಸುವಂತದ್ದು, ಜನರನ್ನ ಜಾಗೃತಿ ಮೂಡಿಸುವಂತಹ ಕೆಲಸ ಆಗ್ಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಸಂಘ ಪರಿವಾರವನ್ನ ಟಾರ್ಗೆಟ್ ಮಾಡಿಕೊಂಡು ನಡೀತಾ ಇರುವಂತಹ ಚರ್ಚೆ. ಇಲ್ಲಿಯವರೆಗೆ ಸಂಘ ಪರಿವಾರವನ್ನ ಟಚ್ ಮಾಡೋಕ್ಕೂ ಹೆದರ್ತಾ ಇದ್ದಂತಹ ವ್ಯವಸ್ಥೆಯಲ್ಲಿ ಇವತ್ತು ಸಂಘ ಪರಿವಾರದ ಚಟುವಟಿಕೆಗಳು, ಸಂಘ ಪರಿವಾರ ಎನ್ನುವಂತಹ ಈ ಒಂದು ಸಂಘಟನೆ ರಿಜಿಸ್ಟರ್ಡ್ ಇಲ್ಲ, ಅದಕ್ಕೊಂದು ಆಫೀಸ್ ಇಲ್ಲ, ಅದಕ್ಕೊಂದು ಯಾವುದೇ ರೀತಿಯಾದಂತಹ ಸಂವಿಧಾನದ ಕಾನೂನಿನ ಒಳಗಡೆ ಒಳಪಡಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆಯಲ್ಲ. ಸೊ ಇದು ತುಂಬಾ ಆಶ್ಚರ್ಯ. ಯಾರು RSSನ ಟಚ್ ಮಾಡೋಕ್ಕೆ ಹೆದರ್ತಾ ಇದ್ದವರು ಇವತ್ತು ಇಷ್ಟು ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ ಅಲ್ಲ ಸರ್, ಏನು ಬದಲಾವಣೆ ಆಗಿರೋದು?
ನೋಡಿ, ಮೊದಲಿಗೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, RSS ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದು ಹಿಂದೂ ಸ್ವಯಂ ಸೇವಕ ಸಂಘ ಅಲ್ಲ, ಬ್ರಾಹ್ಮಣರ ಸ್ವಯಂ ಸೇವಕ ಸಂಘ ಅಲ್ಲ, ಒಕ್ಕಲಿಗರದು ಅಲ್ಲ, ಲಿಂಗಾಯತರದು ಅಲ್ಲ, ಯಾರ್ದು ಅಲ್ಲ, ಇಲ್ಲ, ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಹಿಂದೂಗಳದ್ದು ಅಲ್ವಾ? ಮತ್ತೆ
ರಾಷ್ಟ್ರೀಯತೆಯನ್ನು ಮತ್ತು ಧರ್ಮನಿಷ್ಠೆಯನ್ನು ಯಾರು ನಂಬಿರ್ತಾರೆ ಅವರು ಆ ಸಂಘಟನೆಗೆ ಸೇರಿಕೊಂಡು ಶಾಖೆಗಳಿಗೆ ಹೋಗ್ತಾರೆ.
ಬಟ್ ಹಿಂದೂ ವಿಚಾರಧಾರೆಗಳು ಬಂದಾಗ ಅಲ್ಲಿ ಮೊತ್ತ ಮೊದಲಿಗೆ ಇರೋದೇ ಸಂಘ ಪರಿವಾರ.
ಒಂದು ನಿಮಿಷ, ಅಂದರೆ ನಿಮ್ಮ ಪ್ರಕಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸನಾತನ ಹಿಂದೂ ಧರ್ಮವನ್ನು ಮರೆತು ಇಸ್ಲಾಮೀಕರಣದ ಬಗ್ಗೆ ಬೋಧನೆ ಮಾಡಬೇಕನ್ನೋದು ಅಲ್ಲಲ್ಲ ಅಲ್ಲಲ್ಲ, ನಿಮ್ಮ ಎಕ್ಸ್ಪೆಕ್ಟೇಷನ್ ಅದು.
ಅಲ್ಲ, ನೀವು ಹಿಂದೂ ಧರ್ಮದಲ್ಲ ಅಂತ ನೀವೇ ಹೇಳಿದ್ರಿಂದ ನಾನು ಹೇಳಿದ್ದೀನಿ. ನಿಮ್ಮ ಮಾತಿಗೆ ನೀವ್ ಹೇಳಿದ್ದದು ಹಿಂದೂ ಧರ್ಮದ್ದಲ್ಲ ಅಂತ ನೀವು ಕೊಟ್ಟ ಸ್ಟೇಟ್ಮೆಂಟ್ ಅದು, ನಾನ್ ಕೊಟ್ಟಿದ್ದಲ್ಲ ಭಾಸ್ಕರ್ ಅವರೇ, ನೀವೇ ಹೇಳಿದ್ದು ಅದು ಹಿಂದೂ ಧರ್ಮದ್ದಲ್ಲ ಅಂತ, ಅದಕ್ಕೆ ನಾನು ಆ ಪ್ರಶ್ನೆ ಕೇಳಿದ್ದು.
ನೋಡಿ, ಇದು ಸನಾತನ ಭೂಮಿ ಇದು. ಒಂದು ನಿಮಿಷ, ಒಂದು ನಿಮಿಷ, ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ. ಒಂದು ನಿಮಿಷ. ಹಿಂದೂ ಸ್ವಯಂ ಸೇವಕ ಸಂಘ ಅಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳ್ತಾ ಇದ್ದೀನಿ.
ಹಾ,
ಹಿಂದುತ್ವಕ್ಕೂ ರಾಷ್ಟ್ರೀಯತೆಗೂ ಬಹಳ ವ್ಯತ್ಯಾಸ ಇದೆ, ಅದನ್ನು ಫಸ್ಟ್ ನೀವು ಅರ್ಥಕೋಬೇಕು.
ಮತ್ ನೀವೀಗಂದ್ರಿ ಹಾಗಾದ್ರೆ ಹಿಂದೂ ಸನಾತನ ಧರ್ಮವನ್ನ ಮರ್ತ್ಬಿಡ್ಬೇಕಾ ಅಂತ ಎರಡೂ ನೀವೇ ಹೇಳ್ತಾ ಇದ್ದೀರಾ.
ಹೌದು, ಅದನ್ನೇ ಹೇಳ್ತಾ ಇದ್ದೀನಿ.
ಈ ದ್ವಂದ್ವ ಬೇಡ, ನಿಮ್ಗೊಂದು ಕ್ಲಾರಿಟಿ ಇರ್ಲಿ.
ನನಗೆ ಒಂದು ಪ್ರಶ್ನೆ ಕೇಳಿದ್ದೀರಿ, ಅದಕ್ಕೆ ಉತ್ತರ ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ. ಅದನ್ನು ಕೇಳಿಸ್ಕೊಳ್ಳೋ ತಾಳ್ಮೆ ನಿಮ್ಮಲ್ಲಿರಲಿ ದಯವಿಟ್ಟು.